ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಕಾಯಿ ಹೋಳಿಗೆ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಹೋಗ್ತೀನಿ, ಎಲ್ಲರೂ ನೋಡಿ. ಮೊದಲಿಗೆ ಕಾಯಿ ಎಲ್ಲರೂ ತುರ್ಕೊಳ್ತಾರೆ, ನಾವು ಹೆಚ್ಚಿ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಹೆಚ್ಕೊಳ್ಬೇಕಾಗುತ್ತೆ. ಕಾಯೆಲ್ಲ ಹೆಚ್ಕೊಂಡು ನೋಡಿ, ನಾವು ಈ ಥರ ಆಲ್ರೆಡಿ ಹೆಚ್ಕೊಳ್ತಾ ಇದ್ದೀವಿ, ಎಲ್ಲ ಹೆಚ್ಚಿಟ್ಟಿರುವುದು ನೋಡಿ ಎಲ್ಲರೂ ಸ್ನೇಹಿತರೆ. ಬೆಲ್ಲ ತೊಗೊಂಡಿದ್ದೀವಿ. ಈಗ ಬೆಲ್ಲನ ಪುಡಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಎಲ್ಲ ಕಲಿಸ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ಮತ್ತು ಕೊಬ್ಬರಿಯನ್ನೆಲ್ಲ ಮಿಕ್ಸ್ ಮಾಡೋಕೆ ಬೆಲ್ಲ ಎಲ್ಲ ಮಿಕ್ಸ್ ಆಗಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಉಂಡೆ ಕಟ್ತಾಯಿದ್ದೀವಿ ಹೋಳಿಗೆನ. ಈ ಉಂಡೆ ಕಟ್ಟಾದಮೇಲೆ ನೋಡಿ, ಇದು ಕನಕ ಎಲ್ಲ ಕಟ್ ಮಾಡ್ಕೊಂಡು ಅಂತ ಮೈದಾ ಮತ್ತು ಚಿರೋಟಿ ರವೆ ಹಾಕಿ ಕಲಸ್ಕೊಂಡಿದ್ದೇವೆ.
ನಾವು ಮೊದಲೇ ಕಲ್ಸ್ಕೊಂಡು ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು.
ನೀವು ಮನೇಲಿ ಮಾಮೂಲಿ ಹೇಗೆ ಕಲಿಸ್ತಾರೋ ಹಾಗೇನೆ ಇದು ಸ್ನೇಹಿತರೆ.
ನೋಡಿ
ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ಮೇಲೆ ಉಂಡೆ ಕಟ್ಟಿರ್ಬೇಕಂತ ನೋಡಿ, ಈಗ ಯಾವ ರೀತಿ ತುಂಬಿಸ್ತಾ ಇದ್ದೀವಿ ನಾವು ಅಂತ
ತುಂಬಿಸ್ತಾ ಇದ್ದೀವಿ, ಹೋಳಿಗೆನ ತುಂಬಿಸ್ತಾ ಇದ್ದೀವಿ. ತುಂಬಿಸ್ಬಿಟ್ಟು ಹಂಚ ಮೇಲೆ ಹಾಕಬೇಕು.
ಈ ಥರ ತುಂಬಿಸ್ಕೊಂಡು
ಹಂಚೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು.
ನೀವು ಮನೆಯಲ್ಲೇ ಮಾಡ್ಕೊಳ್ತೀರ, ನಾವು ಈ ಥರ ಹಿಟ್ಟು ನಾವು ಮಾಡ್ಕೊಳ್ತೀವಿ
ನೋಡಿ, ಹಾಕ್ತಾಯಿದ್ದೆ ಹೋಳಿಗೆ, ಕಾಯಿ ಹೋಳಿಗೆ.
ನೋಡಿ, ಮನೆಯಲ್ಲಿ ಮಾಡ್ಕೋಬೇಕಾದ್ರೆ ಆಯಿತು.
ನೋಡಿ, ಈ ರೀತಿ ಮಾಡ್ಕೋಬೇಕಾಗತ್ತೆ.
ನಾವು ಅದನ್ನು ಇಲ್ಲಿ ಹಾಕ್ಬಿಟ್ಟು ಹಂಚು ಮೇಲೆ ಹಾಕೋದು. ಅಂದರೆ ಎಲ್ಲ ಬಾಳೆದೆಲೆ ಮಾಡ್ಬೋದು. ಈ ಪ್ಲಾಸ್ಟಿಕ್ ಎಲೆ ಮೇಲೆ ಮಾಡ್ತಾಯಿದ್ದೇವೆ. ಬಾಳೆದೆಲೆ ಮೇಲೆ ಮಾಡೋದು ಇನ್ನೂ ಭಾಳ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಇರೋದ್ರಿಂದ ಅದು ತೊಗೊಂಡಿದ್ದೇವೆ. ಮನೆಯಲ್ಲಿ ನೀವು ಬಾಳೆದೆಲೆಯಲ್ಲೇ ಮಾಡ್ಕೋಬೇಕು. ಈ ಥರ ಮಾಡಿಬಿಟ್ಟು ಮೀಡಿಯಮ್ ಫ್ಲೇವರ್ ಮೇಲೆ ಎಲ್ಲ ಬೇಯಿಸ್ಬೇಕಾಗುತ್ತೆ. ನೋಡಿ, ಈ ಥರ ಮೀಡಿಯಮ್ ಫ್ಲೇವರ್ ಮೇಲೆ, ಜಾಸ್ತಿ ಆದರೆ ಕಪ್ಪಾಗ್ಬಿಡುತ್ತೆ. ಈ ಥರ ಮೀಡಿಯಮ್ ಇದ್ರ ಮೇಲೆ ಬೇಯಿಸ್ಕೋಬೇಕು. ಎರಡು ಸಲ ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕದು. ನೋಡಿ, ಇದು ಪಂಚಾಕ್ಷರಿ ಯಜಮಾನ ಪಂಚಾಕ್ಷರಿ ಯೂಟ್ಯೂಬ್ ಚಾನಲ್. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಮುಂದಿನ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡೋಕ್ಕೆ ನಮಗೂ.